ಅಲ್ಲ್ ನೋಡು, ಅಕ್ಕ ಹೇಗೆ ಒಬ್ರೇ ಕೂತಿದ್ದಾರೆ. ಪಾಪ, ಅವ್ರಿಗೆ ಮದ್ವೆದ ಚಿಂತೆ. ಎಂಗೇಜ್ಮೆಂಟ್ ಆಗಿದೆ, ಆದ್ರೆ ಮದ್ವೆ ಬೇಡ ಅಂತಿದ್ದಾರೆ. ಪಾಪ ಅಲ್ವೇನೋ? ಯಾಕೆ ಅವ್ರಿಗೆ ಇಷ್ಟು ಬೇಗ ಮದ್ವೆ ಮಾಡ್ತಾರೆ? ಇನ್ನು ಫಸ್ಟ್ ಇಯರ್ ಅಲ್ವಾ?
ಇರು, ಚಿಕ್ಕ ಹುಡ್ಗಿನ ನಿನ್ಗೂ ಮದ್ವೆ ಮಾಡಿಸ್ತೀನಿ ಇರು, ಅಲ್ವೇನಾ?
ಛೇ, ನನ್ನ ಮಾತು ಯಾರೂ ಕೇಳಲ್ಲ ಅಂತಾರೆ. ನೋಡೋದಕ್ಕೆ ಚೆನ್ನಾಗಿದ್ರೆ ಅದೊಂದು ಪ್ರಾಬ್ಲಮ್ಮು. ನಮ್ಮ ಸಂಬಂಧಿಕರು ನಿಮ್ಮ ಮಗಳನ್ನ ಕೊಡ್ತೀರಾ, ಒಬ್ರು ಡಾಕ್ಟ್ರ್ ಇದ್ದಾರೆ, ಲಾಯರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ ಅಂತಾರೆ. ನಮ್ಮಮ್ಮನೋ ಸದ್ಯ ಯಾರಾದ್ರೂ ಸಿಕ್ಕಿದ್ರಲ್ಲ ಅಂತ ಹ್ಞೂ ಅಂತಾರೆ. ನನ್ನ ಹತ್ರ ಒಂದು ಮಾತು ಕೇಳಲ್ಲ, ಎಲ್ಲ ಅವ್ರವರೇ ಡಿಸೈಡ್ ಮಾಡ್ಕೋತಾರೆ. ಈಗಲೂ ಅದೇ ಆಗಿರೋದು. ಏನೇ ಆಗ್ಲಿ ನಾನಂತೂ ಈ ಮದ್ವೆಗೆ ಒಪ್ಕೊಳ್ಳಲ್ಲ. ಇಷ್ಟು ಬೇಗ ನನ್ ಮದ್ವೆ ಆಗಲ್ಲ. ಪ್ಲೀಸ್ ಗಣಪ, ಹೇಗಾದ್ರೂ ಮಾಡಿ ಮದ್ವೆ ತಪ್ಸು. ನಿನ್ಗೆ 21 ತೆಂಗಿನಕಾಯಿ ಹೊಡಿತೀನಿ.
ಅಲ್ಲ್ ನೋಡಿ, ಅಪ್ಪ ಗಣಪನ ಹಿಡ್ಕೊಂಡು ಏನೇನೋ ಬೇಡ್ಕೊಂತಿದ್ದಾರೆ. ಆ ಗೊತ್ತಾಯ್ತು ಏನು ಅಂತ. ಇನ್ನೇನ್ ಕೇಳ್ತಾರೆ? ಮದ್ವೆ ಕ್ಯಾನ್ಸಲ್ ಮಾಡಪ್ಪ, ನಿಂಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಮೊದಲ ಮಾಲೆ ಹಾಕ್ತೀನಿ ಅಂತ ಬೇಡ್ಕೊಂತ ಇರ್ತಾರೆ. ಆ ತರ ಕೇಳಿದ್ದು ಗಣಪ ಪುಟ್ಟಕ್ಕೆ ಹೋಗ್ತಾನ. ಯಾಕೆ ಗಣಪಂಗೆ ಅಪ್ಪ ಅಮ್ಮ ಇಲ್ವಾ?
ಇಲ್ಲ ಇಲ್ಲ, ಅವರೆಲ್ಲ ಊರಲ್ಲಿ ಇರ್ತಾರೆ. ಇವನು ನಮ್ ತರನೇ ಸುತ್ತ ಆಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತಾನೆ.
ಏನೇ ಆಕಾಂಕ್ಷ, ಇಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಿದ್ಯಾ? ವಾವ್, ಕೊಡಲಿ ಕೊಡಲಿ ಕೊಡಲಿ. ವಾವ್, ಎಷ್ಟ್ ಚೆನ್ನಾಗಿದ್ದಾನೆ ಈ ಗಣಪ, ನೋಡಕ್ಕೆ ಮುದ್ದಾಗಿದ್ದಾನೆ. ನನಗ್ ಕೊಡೆ. ಹಾಗೆಲ್ಲ ಇವನನ್ನ ಹೊರಗಡೆ ಅಲ್ಲಿ ಇಲ್ಲಿ ಕರ್ಕೊಂಡ್ ಬರ್ಬಾರ್ದು, ಶುದ್ಧ ಆಗುತ್ತೆ ಕಣೆ.
ನನ್ನ ಮನ್ಸು ಶುದ್ಧ ಇದೆಯಲ್ಲ, ಅಷ್ಟೇ ಸಾಕು. ಅದಿರ್ಲಿ, ನನ್ಗೇನಾದ್ರೂ ಒಂದು ಒಳ್ಳೆ ಐಡಿಯಾ ಕೊಡೆ. ನಿನಗೆ ಗೊತ್ತಲ್ಲ ನಮ್ಮಮ್ಮ ಎಷ್ಟು ಹಠಮಾರಿ ಅಂತ. ಒಂದು ಸಲ ಹಠ ಹಿಡಿದ್ರೆ ಬೆಂಕಿ ಮಳೆ ಬಂದ್ರೂ ಬಿಡಲ್ಲ. ಆ ಮಳೆಲೇ ಹೋಗ್ಬಿಟ್ಟು ಆ ಕೆಲಸ ಸಾಧಿಸ್ಕೊಂಡ್ ಬರ್ತಾರೆ.
ನಿಮ್ಮ ಅಮ್ಮನ ವಿಷಯದಲ್ಲಿ ಯಾರೇ ಮೂಗ್ ತುರ್ಸಿದ್ರು ವೇಸ್ಟ್. ಮದ್ವೆ ವಿಷಯ ತಾನೇ ಹೇಳ್ತಿದ್ದಾರೆ.
ನೀನ್ ಹೇಳ್ತಿರೋದು ಕರೆಕ್ಟೇ ಕಣೆ. ಆದ್ರೆ ನಾನು ಎಷ್ಟೋ ಕನ್ಸು ಕಟ್ಟಿದ್ದೀನಿ. ನನ್ಗೆ ಮದ್ವೆ ಮಕ್ಳ ಮೇಲೆಲ್ಲ ಇವಾಗ ಇಂಟ್ರೆಸ್ಟ್ ಇಲ್ಲ.
ಎಷ್ಟೇ ಶ್ರೀಮಂತರಿದ್ರು ಅವ್ರಿಗೊಂದ್ ಸಾವಿರ ಕಮಿಟ್ಮೆಂಟ್ ಇರುತ್ತೆ. ಅದೇ ನಾವ್ ಇಷ್ಟಪಟ್ಟು ತಗೊಂಡಿರೋ ಪ್ರೊಫೆಷನಲ್ ಅಲ್ಲಿ ನಮ್ಗೆ ಎಷ್ಟೇ ಕಷ್ಟ ಬಂದ್ರು ಅದ್ರಲ್ಲೂ ನೆಮ್ಮದಿ ಅಂತಿರುತ್ತಲ್ವಾ?
ಓ ಕರೆಕ್ಟ್ ಕಣ, ಅದೇ ಸಮಸ್ಯೆ. ನಾನೇನಾದ್ರೂ ಮನ್ಸ್ ಮಾಡಿದ್ರೆ ಈಗ್ಲೇ ಅಕ್ಕನ ಮದ್ವೆ ನಿಲ್ಸ್ಬಿಡ್ತೀನಿ. ಆದ್ರೆ ಅದಕ್ಕೆ ದುಡ್ಡು ಖರ್ಚಾಗುತ್ತೆ.
ಹಾ, ದುಡ್ಡು ಖರ್ಚಾಗುತ್ತಾ? ಎಷ್ಟ್ ಖರ್ಚಾಗುತ್ತೆ? ಮಾಟ ಮಂತ್ರ ಮಾಡ್ತೀಯ? ಮನೆ ಹಾಳ್ ಕೆಲ್ಸ ಮಾಡ್ಬಾರ್ದು, ಒಳ್ಳೆ ರೀತಿಲಿ ಮದ್ವೆ ಮುರಿಬೇಕು. ನಿನ್ ಕೈಯಲ್ಲಿ ಆಗುತ್ತೇನೋ ಹೇಳು. ನನ್ನ ಹತ್ರ ಕಾಸು ಐತೆ, 20 ರೂಪಾಯಿ ಐತೆ, ಬೇಕೇನೋ? ನೆಕ್ಸ್ಟ್ ಟೈಮ್ ಕೊಡುವಾಗ 20 ರೂಪಾಯಿ ಸೇರಿಸಿ ಕೊಡು.
ಆಹಾ, ಅಮ್ಮಣಿ ಸಿಕ್ಕಿದ ಚಾನ್ಸ್ ಅಂತ 20 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾಳೆ. 20 ರೂಪಾಯಿ ಏನ್ ಬರುತ್ತೆ ಹೋಗು, ಐಸ್ ಕ್ರೀಮು ಬರಲ್ಲ.
ಬರುತ್ತೆ ಕಣೋ ಕಪ್ ಐಸ್ ಕ್ರೀಮು, ಕೊಡು ಕೇಳು.
ಆಯ್ತು ಕೊಡು. ಈಗ ನೀನ್ ಹೇಳು, ಹೇಗ್ ಮದ್ವೆ ಕ್ಯಾನ್ಸಲ್ ಮಾಡ್ತೀಯಾ ಅಂತ.
ಮಗ್ನೆ ಇಲ್ಲಿ ಹೇಳಿದ್ರೆ ನನ್ನ ಐಡಿಯಾ ಎಲ್ಲ ಕದ್ಬಿಡ್ತೀಯ. ನೋಡಿ ಅಲ್ಲೋಗಿ ಹೇಳ್ತೀನಿ, ಬನ್ನಿ ಬನ್ನಿ.
ಏನ್ರೋ ಇದು, ಎಲ್ಲ ಒಟ್ಟೊಟ್ಟಿಗೆ ಬಂದಿದ್ದೀರಾ? ಗಣೇಶ ಕಲೆಕ್ಷನ್? ನಮ್ಮ ಹತ್ರ ದುಡ್ಡಿಲ್ಲ, ಹೋಗಿ ಹೋಗಿ.
ತಗೊಳ್ಳಿ, ಬೇಕಿದ್ರೆ ಈ ಗಣೇಶನ್ ಇಟ್ಕೊಂಡು ಕಲೆಕ್ಷನ್ ಮಾಡಿ.
ಅದೆಲ್ಲ ಅಲ್ಲ ಅಕ್ಕ, ವಿಷಯ ಏನು ಅಂದ್ರೆ
ನೀನ ಡೀಲ್ ಮಾಡ್ತಿರೋದು ಅವ್ನ್ ತಾನೇ ಎಲ್ಲದಕ್ಕೂ ಜೋರಾಗಿ ಮಾತಾಡಿ ನನ್ ಕಿವಿ ಹೋಯ್ತು. ಅಕ್ಕಯ್ಯ, ಇವತ್ತು ಇವನು ನಿಮ್ಗೆ ಗುಡ್ ನ್ಯೂಸ್ ಕೊಡ್ತಾರಂತೆ. ಓಕೆ, ಆದ್ರೆ ಈ ಗಣಪ ನಂಗೆ ಕೊಟ್ಬಿಡಿ. ಅಕ್ಕ ತುಂಬಾ ಕ್ಯೂಟ್ ಆಗಿದ್ದೇನೆ, ಬಾಡ ಬಾಡ ಬಾಡ. ತಗೊಳ್ಳಿ ಅಕ್ಕ.
ಅಕ್ಕ ನಿಮ್ಗೆ ಗೊತ್ತಲ್ಲ, ನಾನು ಪ್ಲಾನ್ ಮಾಡೋದ್ರಲ್ಲಿ ಈ ಏರಿಯಾಗೆ ನಂಬರ್ 1. ಎಲ್ಲಿ ಏನೇ ಸಮಸ್ಯೆ ಆದ್ರೂ ನನ್ನೇ ಕರೀತಾರೆ.
ಓಹೋ, ಅಲ್ಲಿಂದಾನೇ ನೀವೆಲ್ಲ ಕೇಳಿಸ್ಕೊಂಡು ಇಲ್ಲಿ ಬಂದು ಡೀಲ್ ಮಾಡ್ತಾ ಇದ್ದೀರಾ? ನಮ್ಮಮ್ಮನ್ ಮುಖ ನೋಡಿದ್ಯಾ? ನನ್ ನೋಡಿದ್ರೆ ಸಾಕು, ಈ ಕಡೆ ತಲೆ ಹಾಕ್ ಕೂಡ ಮಲ್ಗಲ್ಲ. ಹೋಗ್ರೋ, ಫಸ್ಟ್ ಕೆಲ್ಸ ನೋಡ್ಕೊಳ್ಳಿ, ಹೋಗು.
ಇದೇನಕ್ಕ ಹೀಗ್ ಹೇಳ್ಬಿಟ್ರಿ? ನಂಬುದ್ರೆ ಶಿವ, ನಂಬದಿದ್ರೆ ಶವ ಅಂತ ಗಾದೆನೇ ಇದೆ.
ಅತಿ ಆಸೆ ಗತಿ ಕೇಡು ಅಂತ ಗಾದೆನೇ ಇದೆ ಅಲ್ವಾ, ನೆನ್ಪಿರ್ಲಿ. ಕೈ ಕೆಸಾದ್ರೆ ಬಾಯ್ ಮೊಸರು ಅಂತ ಗಾದೆನೇ ಇದೆ. ಏ, ನೀ ದೂರ ಹಚ್ಕೊಳ್ಳೋ.
ಆಯ್ತು, ಅದೇನ್ ಐಡಿಯಾ ಹೇಳ್ತೀಯೋ ಹೇಳು. ಆದ್ರೆ ತರ್ಲೆ ಐಡಿಯಾಸ್ ಎಲ್ಲ ಕೊಟ್ಬಿಟ್ಟು ನಾನ್ ಸಿಕ್ಕಾಕೊಳ್ಳೋ ತರ ಮಾಡ್ಬೇಡ. ನನ್ ಮರ್ಯಾದೆ ತೆಗಿಯೋ ಕೆಲ್ಸನೂ ಮಾಡ್ಬೇಡ. ಹಾಗಿದ್ರೆ ಹೇಳು, ಇಲ್ಲಾಂದ್ರೆ ಈಗ್ಲೇ ಗೆಟ್ ಔಟ್.
ಇನ್ನೂ ಶುರುನೇ ಮಾಡಿಲ್ಲ, ಆಗ್ಲೇ ಮೀಟರ್ ಆಫ್ ಮಾಡ್ಬಿಟ್ರಲ್ಲ ಅಕ್ಕ.
ಇರೋ ವಿಷಯ ಹೇಳಿದ್ರಪ್ಪ, ಅದ್ರಲ್ಲಿ ಏನು ತಪ್ಪಿದೆ? ದೂರ ಹಚ್ಕೊಳ್ಳ ಇವಳೊಬ್ಳು.
ಅಕ್ಕ ಒಂದ್ ನಿಮಿಷ. ಹ್ಮ್ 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 ಅಕ್ಕ, ಪಕ್ಕದಲ್ಲಿ ಕುತ್ಕೊಂಡು ಹೇಳ.
ಓವರ್ ಆಕ್ಟಿಂಗ್ ಬೇಡ, ಬಂದ್ ಕುತ್ಕೋ.
ಅಯ್ಯಯ್ಯೋ, ಒಂದ್ ನಿಮಿಷ ಎದ್ದೇಳು ಎದ್ದೇಳು ಎದ್ದೇಳು.
ಯಾಕಕ್ಕ?
ಒರೆಸ್ತೀನಿ. ಆಮೇಲೆ ಮಧ್ಯದಲ್ಲಿ ಅಚ್ಚುಚ್ತು ಇಚ್ಚಿತು ಅಂತ ಹೇಳ್ಬಾರ್ದು, ಯಾಕಂದ್ರೆ ನಾವು ಮಣ್ಣಿನ ಮಕ್ಳು. ಕುತ್ಕೋ.
ಎಲ್ರು ಕೇಳ್ಕೊಳ್ಳಿ ನೋಡಿ, ಎಲ್ಲ ಹೇಳ್ಕೊತೀನಿ. ಅಲ್ಲಿ ಗೋಡೆ ಮೇಲೆ ಒಂದು ಅಲ್ಲಿ.
ನಿಜವಾಗ್ಲೂ ಹೀಗೆಲ್ಲ ನಡೆಯುತ್ತೇನೋ? ಏ ನೋಡೆ, ಎಷ್ಟೊಳ್ಳೆ ಐಡಿಯಾ ಕೊಟ್ಟ. ವಾವ್, thank you ಕಣೋ, thank you so much. ನನ್ನ ಜನ್ಮ ಇವಾಗ ಸಾರ್ಥಕ ಆಯ್ತು. ಇದ್ರೆ ನಿನ್ನಂತೂ ಇರ್ಬೇಕು ಕಣೋ. ನೀವು ಇದರ ವೇಸ್ಟ್ ಗರ್ಲ್ಸ್ ವೇಸ್ಟ್ ಬಾಯ್ಸ್. ನೋಡೆ, ಇವ್ ತರ ತಲೆ ಸತ್ರು ನಿಂಗೆ ಜನ್ಮದಲ್ಲಿ ಬರಲ್ಲ. ಅಡ್ವಾನ್ಸು 10,000 ಸಾಕಾ, ಇದು ಬೇಕಾ?
ಸಾಕು ಸಾಕು. ಹಾ, ನಾನೇನ್ ಹೇಳ್ದೆ ಅಂತ ಇವಕ್ಕ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ?
ಅಕ್ಕ, ನಿಜವಾಗ್ಲೂನಾ ಕನ್ಸ? ನಂಬೋಕೆ ಆಗ್ತಿಲ್ಲ. ಏ ಚುಟ್ಟು ಚುಟ್ಟು ಹಾಕೋ ತುಳಿ, ಅವ್ನೇನ್ ಹೇಳ್ದ ಅಂತ ಕೇಳಿಸ್ಕೊ. ನಂಗೂ ಚೂಟಾಕಿ ಅಕ್ಕ, ನಂಬಕ್ಕೆ ಆಗ್ತಾ ಇಲ್ವೇ?
ಏಯ್ ಬಾರೋ ಇಲ್ಲಿ. ಅದೇನೇನ್ ಹೇಳ್ದೆ ಅಂತ ಹೇಳು ಕರೆಕ್ಟಾಗಿ, ಇಲ್ಲ ಅಂದ್ರೆ ನಿನ್ ಪಕ್ಕದ ಮನೆ ಹುಡುಗಿ ಜೊತೆ ಮಾತಾಡ್ತಿದ್ಯಲ್ಲ, ಅದನ್ನೆಲ್ರಿಗೂ ಹೇಳ್ತೀನಿ.
ಏ ಬಿಡ್ತು ಬಿಡ್ತು ಅನ್ನಕ್ಕ, ಅವಳು ನನ್ನ ತಂಗಿ ಇದ್ದಂಗೆ.
ಆ ಕಡೆ ಮನೆಯವಳು?
ಅವಳು ನಮ್ಮ ಅಕ್ಕ ತರ.
ಕೆಳಗಡೆ ಮನೆಯವಳು?
ಅವಳು ನಮ್ಮ ಅಮ್ಮ ತರ.
ಮೇಲ್ಗಡೆ ಮನೆಯವಳು?
ಅವ್ಳು ಕೆಲ್ಸದವಳ ತರ.
ನಮ್ ಜೊತೆ ಇರೋ ಹುಡ್ಗಿ?
ಅದು ಅದು
ಏಯ್ ಕಳ್ಳ, ಈಗ ಹೇಳು ಏನ್ ಬರೆಯೋದು ಅಂತ.
ಊರಿನ ಗೋಡೆ ಮೇಲೆ ಬರೀರಿ, ನಾನು ಒಬ್ಬನ ಲವ್ ಮಾಡ್ತಿದ್ದೀನಿ ಅಂತ.
ನಾನೇನಾದ್ರೂ ಹಾಗೆ ಹೇಳಿದ್ರೆ ನಮ್ಮಮ್ಮ ನನ್ನ ಸಾಯಿಸ್ಬಿಡ್ತಾರೆ. ನಾನು
ಅಲ್ಲೋಡು ಅಕ್ಕ ಹೇಗ್ ಕೂತಿದ್ದಾರೆ.
ಏ ಪುನೀತಾ, ನೋಡು ಫಸ್ಟು.
ಬೇಡ ಅಂತಿದ್ದಾರೆ, ಪಾಪ ಅಲ್ವೇನೋ?
ಏಯ್ ಮೋಯ್ತಾ, ಯಾಕೆ ಮಧ್ಯದಲ್ಲಿ ಮಾತಾಡ್ತೀಯ? ಹೋಗು, ಲಾಸ್ಟ್ ಕ್ಯೂ ಕೇಳ್ಕೊ. ಪಾಪ ಅಲ್ವೇನೋ ಅದು.
ಯಾಕೆ
ಯಾಕೆ ಅವ್ರಿಗೆ ಇಷ್ಟು ಬೇಗ ಮದುವೆ ಮಾಡ್ತಾರೆ?
ಯಾಕ ಇಷ್ಟ ಬೇಗ?
ಆ್ಯಕ್ಷನ್.
ಯಾಕ ಅವ್ರಿಗೆ
ಇಷ್ಟು ಬೇಗ ಮದುವೆ ಮಾಡ್ತಾರೆ. ಆ್ಯಕ್ಷನ್.
ಯಾಕ ಅವ್ರಿಗೆ ಇಷ್ಟ ಬೇಗ ಮದುವೆ?
ಯಾರಿಗೆ ಹೇಳ್ತಿದ್ದೆ? ರೋಡ್ಗ? ಇವ್ರಿಗೆ ಹೇಳ, ಅಣ್ಣಂದ್ರಿಗೆ. ಹತ್ರ ಹೋಗುವ ಬೈ. ಆ್ಯಕ್ಷನ್.
ಯಾಕ ಅವ್ರಿಗೆ
ಇಷ್ಟು ಬೇಗ ಮದುವೆ ಮಾಡ್ತಾರೆ. ಕಣ್ಣು ನೋಡ್ಕೊಂಡು ಹೇಳು.
ನಮ್ಮ ಮನೇಲಿ
ರೆಡಿ ರೆಡಿ, ಪರವಾಗಿಲ್ಲ. ಜೋರು ವಾಯ್ಸು. ನೋಡ್, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಗಣೇಶನ ರೋಡಿನ.
ಸಾಕು, ನಮ್ಮ ಸಂಬಂಧಿಕರು. ನಿಮ್ಮ ಮಗಳನ್ನ ಕೊಡಿ.
ಅಲ್ಲ, ಎಲ್ಲಿಂದ? ಪರವಾಗಿಲ್ಲ. ಆ್ಯಕ್ಷನ್.
ನಮ್ಮ ಅಮ್ಮನ್ಗೋ.
ನಮ್ಮ ಅಮ್ಮಂಗೂ ಬರಲ್ಲ. ನಮ್ಮ ಅಮ್ಮನೋ ಯಾರಾದರೂ ಹೂ ಸಿಕ್ಕರೆ ಸಾಕು ಅಂತ ಹ್ಞೂ ಅಂತಾರೆ.
ನಮ್ಮಮ್ಮನು ಸದ್ಯ ಯಾರಾದ್ರೂ ಕೇಳಿದ್ರೆ.
ಹಾಂ, ಸಾರಿ. ಹ್ಞೂ, ಹಾಂ, ನಮ್ಮಮ್ಮನೋ. ಓಕೆ, ಆ್ಯಕ್ಷನ್.
ನಮ್ಮಮ್ಮನೋ ಸದ್ಯ ಯಾರಾದ್ರೂ ಸಿಕ್ಕಿದ್ರಲ್ಲ ಅಂತ ಹ್ಞೂ ಅಂತಾರೆ.
ನನ್ನ ಹತ್ರ ಒಂದು ಮಾತು ಕೇಳಲ್ಲ, ಅವ್ರವರೇ ಡಿಸೈಡ್ ಮಾಡ್ತಾರೆ. ರೆಡಿ. ಹೊಡೆದ್ಲು ಒಂದು ಸಣ್ಣ
ಇನ್ನೇನ್ ಕೇಳ್ತಾರೆ?
ಅದು
ಅದು ಗೊತ್ತಂದ್ರೆ ಇನ್ನೇನು ಬೇಕು ನಿಂಗೆ? ಕರ್ಮ. ರೆಡಿ, ಆ್ಯಕ್ಷನ್.
ನೋಡಿದ್ಯಾ ಅಕ್ಕ ಗಣ ಏನು ಅಂತ?
ಏನು ಡೈಲಾಗು? ಅಲ್ಲಿ ಅಂದಾಗ ಅಲ್ಲಿ ನೋಡಿ ಅಲ್ಲ.
ಅಂತದೇನು ನೋಡಿದ್ಯಾ?
ಅಕ್ಕ, ಅಲ್ಲಿ ನೋಡಿ.
Ready, action, action.
ಮದ್ವೆ ಕ್ಯಾನ್ಸಲ್ ಮಾಡಪ್ಪ,
ಇಲ್ಲಿ ನೋಡು, ಕ್ಯಾಮ್ರಾ ಎಲ್ಲಿದೆ? ಎಲ್ಲಿದೆ ಅಲ್ಲಿಯ ಕ್ಯಾಮ್ರಾ? ಮತ್ತೆ ಎಲ್ಲಿ ಆಕ್ಟ್ ಮಾಡ್ಬೇಕು? ಇವ್ರಿಗೆ ತಾನೇ ಹೇಳ್ಬೇಕು. ರೆಡಿ, ನೋಡ್ತಾ ಇರಿ ಆ ಕಡೆ. ಆ್ಯಕ್ಷನ್.
ಮದ್ವೆ ಕ್ಯಾನ್ಸಲ್ ಮಾಡಪ್ಪ, ನಿಂಗೆ ಅದು ಕೊಡ್ತೀನಿ ಇದು
ಮೋಯ್ತಾ ಕ್ಯಾಮ್ರಾ ಯಾಕೆ ನೋಡಿದೆ? ಆ್ಯಕ್ಷನ್.
ನಮ್ಮಮ್ಮನ್ಗೋ ಯಾವ್ದಾದ್ರೂ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ.
ಯಾವುದಾದ್ರಲ್ಲ. ರೆಡಿ ರೆಡಿ ರೆಡಿ. ನೋಡ್ತಾ ಇರಿ, ಸ್ಟ್ರೈಟ್ ಸ್ಟ್ರೈಟ್ ಕೂತ್ಕೊಳ್ಳಿ, ನೋಡ್ತಾ ಇರಿ. ಇಲ್ಲಿ ನೋಡಿ, ಅಲ್ಲ ಅವರನ್ನೇ ನೋಡಬೇಕು ಸಜೆಷನ್ನು. ಆ ಕಡೆ ನೋಡು. ಆ್ಯಕ್ಷನ್.
ಮದ್ವೆ ಕ್ಯಾನ್ಸಲ್ ಮಾಡಪ್ಪ, ನಿಂಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಮೊದಲ ಮಾಲೆ ಹಾಕ್ತೀನಿ ಅಂತ ಬೇಡ್ಕೊಂತ ಇರ್ತಾರೆ.
ಬೇಡ್ಕೊಂತಿರ್ತಾರೆ, ಮಾಡ್ಕೊಂತಿರ್ತಾರೆ, ಎಲ್ಲ ಸೊನ್ನೆಗಳು ಹಾಕ್ರಿ, ಹೋಗಿ ಗೋಡೆ ಮೇಲೆ ಬರಿಬೇಕಲ್ವಾ. ಆ್ಯಕ್ಷನ್.
ಯಾಕೆ ಅಪ್ಪ
ಗಣಪನ್ಗೆ ಕಣೆ,
ಗಣಪಂಗೆ ಅಪ್ಪ ಅಮ್ಮ ಇಲ್ವಾ?
ಜೋರ ಕೇಳು.
ಯಾಕೆ?
ಯಾಕೆ
ಆ್ಯಕ್ಷನ್.
ಯಾಕೆ ಗಣಪಂಗೆ ಅಪ್ಪ ಅಮ್ಮ ಇಲ್ವಾ?
ಜೋರ ಕೇಳು. ಯಾಕೆ ಗಣಪಂಗೆ ಅಪ್ಪ ಅಮ್ಮ ಇಲ್ವಾ? ಜೋರ ಕೇಳು. ಆ್ಯಕ್ಷನ್.
ಯಾಕೆ
ಗಣಪಂಗೆ. ಆ್ಯಕ್ಷನ್.
ಯಾಕೆ
ಅವರೆಲ್ಲ ಊರಲ್ಲಿರ್ತಾರೆ. ಇವನು
ಪುಟ ಆ ಕಡೆ ತೋರಿಸ್ಬಾರ್ದು ಊರು, ಕ್ಯಾಮ್ರಾ ಎಲ್ಲಿದೆ? ಈ ಕಡೆ ತೋರಿಸ್ಬೇಕು. ಆ್ಯಕ್ಷನ್.
ಇಲ್ಲ ಇಲ್ಲ, ಅವರೆಲ್ಲ ಊರಲ್ಲಿರ್ತಾರೆ. ಅವನು ನಮ್ ತರ ಟೈಮ್ ಪಾಸ್ ಮಾಡ್ತಿರ್ತಾನೆ ಸುಮ್ಮನೆ.
ಅಲ್ಲ, ಅವನು ನಮ್ಮ ಥರ ಟೈಮ್ ವೇಸ್ಟ್ ಮಾಡ್ಕೊಂಡು ಸುತ್ತಾಡ್ತಾ ಇರ್ತಾನೆ ನಗ್ತಾ. ಅವನು ನಮ್ಮ ಥರ ಟೈಮ್ ವೇಸ್ಟ್ ಮಾಡ್ಕೊಂಡು ಸುತ್ತಾಡ್ತಾ ಇರ್ತಾನೆ. ಆ್ಯಕ್ಷನ್.
ಇಲ್ಲ ಇಲ್ಲ, ಅವ್ರದೆಲ್ಲ ಊರಿದೆ.
ಇಲ್ಲ ಇಲ್ಲ ಕಣೋ, ಸರಿ ಹೇಳ್ಕೊ.
ಅವರೆಲ್ಲ ಊರಲ್ಲಿ ಇರ್ತಾರೆ.
ಇಲ್ಲ ಇಲ್ಲ, ಅವರೆಲ್ಲ ಊರಲ್ಲಿ ಇರ್ತಾರೆ, ಕಾಮಿಡಿ ಮಾಡೋದು ನೀನು. ಆ್ಯಕ್ಷನ್.
ಇಲ್ಲ ಇಲ್ಲ, ಅವರೆಲ್ಲ
ಆ್ಯಕ್ಷನ್. ಏ ಕೇಳಿಸ್ತಿಲ್ಲ, ಹಂಗು ಬಾಯಿ ಒಳಗಡೆ ಆಯ್ತು ಜೋರಾಗಿ ಹೆಂಗೋ. ಆ್ಯಕ್ಷನ್.
ಹೆಂಗೋ
ದುಡ್ಡು ಖರ್ಚಾಗುತ್ತೆ.
ಅಲ್ಲ, ಆದ್ರೆ ಅದಕ್ಕೆ ದುಡ್ಡು ಖರ್ಚಾಗತ್ತೆ. ಆ್ಯಕ್ಷನ್. ಕೇಳಿಸ್ತಿಲ್ಲ ಕಣೋ ಪುನೀತಾ, ಜೋರು ಹೇಳು ಸ್ವಲ್ಪ.
ದುಡ್ಡು ಖರ್ಚು.
ದುಡ್ಡು ಖರ್ಚಾಗುತ್ತಾ? ಎಷ್ಟಾಗುತ್ತೆ?
ನೋಡ್ತಾ ಇರಿ ಅವನನ್ನೇ. ಆ್ಯಕ್ಷನ್.
ನಿನ್ ಕೈಲಿ ಆಗುತ್ತೇನೋ ಹೇಳು.
ಮ್ಯಾಮ್.
ರೆಡಿ ಮೊಯ್ತಾ, ನನ್ನ ಹತ್ರ ಉಂಡಿಲಿ ಕಾಸಿದೆ. ಆಕ್ಷನ್.
20 ರೂಪಾಯಿ ಇದೆ.
20 ರೂಪಾಯಿ ಅಲ್ಲ, 20 ರೂಪಾಯಿ ಇದೆ, ಬೇಕೇನೋ?
20 ರೂಪಾಯಿ ಇದೆ, ಬೇಕೇನೋ?
ಐತೆ ಪೈತೆ ಅಲ್ಲ, 20 ರೂಪಾಯಿ ಇದೆ, ಬೇಕೇನೋ?
20 ರೂಪಾಯಿ ಬೇಕೇನೋ?
ಇದೆ.
ಇದೆ.
20 ರೂಪಾಯಿ ಇದೆ, ಬೇಕೇನೋ?
20 ರೂಪಾಯಿ ಇದೆ, ಬೇಕೇನೋ?
ರೆಡಿ, ಆಕ್ಷನ್.
ಕೊಡು.
20 ರೂಪಾಯಿ ಸೇರಿಸಿ ಕೊಡೋ, ನೆಕ್ಸ್ಟ್ ಟೈಮ್ ಕೊಡೋವಾಗ 20 ರೂಪಾಯಿ ಸೇರಿಸಿ ಕೊಡೋ. ಆಕ್ಷನ್.
ನೆಕ್ಸ್ಟ್ ಟೈಮ್ ಕೊಡ್ಬಾರ್ದು.
ನಕ್ಕೊಂಡು ಹೇಳ್ಬೇಕು, ನೈಸ್ ಮಾಡ್ಕೊಂಡು. ನೆಕ್ಸ್ಟ್ ಟೈಮ್ ಕೊಡುವಾಗ 20 ರೂಪಾಯಿ ಸೇರಿಸಿ ಕೊಡೋ. ಆಕ್ಷನ್. ಆಕ್ಷನ್. ಆಯ್ತು ಕೊಡು ನಿಂದೆ.
ಆಯ್ತು ಕೊಡು.
ಆಕ್ಷನ್.
ಆಯ್ತು ಕೊಡು.
ಹೇಯ್, ರಿಯಾಕ್ಷನ್ ಕೊಡೋ ಫಸ್ಟ್ ಆಲಿಯನ್ಗೆ, ಹ್ಞೂ ಅನ್ನೋ ಥರ.
ಅದೇನೋ.
ಮೊಯ್ತಾ, ನೀನು ಆಲಿಯನ್ ನೋಡ್ತಾ ಇರು. ಆಕ್ಷನ್.
ಆಯ್ತು ಕೊಡು. ಅದೇನೋ ಮದ್ವೆ ಕ್ಯಾನ್ಸಲ್ ಮಾಡ್ತೀಯ ಅಂತಲೋ, ಹೇಗೆ?
ಏ, ಏನೇನೋ ಹೇಳ್ಬೇಡ ಪುನೀತಾ. ಈಗ ನೀನು ಹೇಳೋ, ಮದುವೆ ಹೇಗೆ ಕ್ಯಾನ್ಸಲ್ ಮಾಡ್ತೀಯ ಅಂತ.
ಈಗ ನೀನ್ ಹೇಳೋ ಮದ್ವೆ.
ಉಲ್ಟಾ ಪಲ್ಟಾ ಮಾತಾಡಿದ್ರೆ. ರೆಡಿ,
ಈಗ ನೀನ್ ಹೇಳೋ ಮದ್ವೆ ಹೇಗೆ ಕ್ಯಾನ್ಸಲ್ ಮಾಡ್ತೀಯ ಅಂತ.
ಆಕ್ಷನ್.
ಅದನ್ನೇ ಕೊಡು.
ಏನದು? ಆಕ್ಷನ್.
ಆಯ್ತು ಕೊಡು.
ಈಗ ನೀನ್ ಹೇಳು.
ರೆಡಿ,
ಈಗ ನೀನ್ ಹೇಳು, ಮದ್ವೆ ಹೇಗೆ ಕ್ಯಾನ್ಸಲ್ ಮಾಡ್ತೀಯ ಅಂತ.
ಆಕ್ಷನ್.
ಅದನ್ನೇ ಕೊಡು.
ಏನು ಅದನ್ನೇ ಕೊಡು ಮಣ್ಣ.
ಆಯ್ತು ಕೊಡು.
ಆಯ್ತು ಕೊಡು, ಆಯ್ತು ಕೊಡು,
ಆಕ್ಷನ್.
ಆಯ್ತು ಕೊಡು.
ಆಕ್ಷನ್.
ಆಹಾ ಮಗ್ನೆ, ಇಲ್ಲೇ ಹೇಳಲ್ಲ, ಅಲ್ಲೇ.
ಅಲ್ಲ, ಇಲ್ಲಿ ಹೇಳಿದ್ರೆ ನನ್ನ ಐಡಿಯಾನೆಲ್ಲ ಕದ್ಬಿಡ್ತೀಯ. ಆಕ್ಷನ್.
ಆಹಾ ಮಗ್ನೆ, ಇಲ್ಲೇ ಹೇಳಿದ್ರಲ್ಲ.
ಜೋರು ಜೋರು ಜೋರು. ಗಾಡಿ ಇದೆ ನೋಡು ಅಲ್ಲಿ, ಟ್ರರ್ ಅಂತ ಹೋಯ್ತು. ಯಮಹ. ಹಾ ನೋಡು, ಅವನ ಪಕ್ಕ ಅವನು ರಾಜಾಜಿನಗರದಲ್ಲಿದ್ರು ಕೇಳಿಸುತ್ತೆ ಇವಾಗ. ಹಾ, ರೆಡಿ, ಆಕ್ಷನ್.
ಆಹಾ
ಆಲಿಯಾ, ಎಲ್ಲಿದೆ ತಲೆ?
ಹಂಗ ಹೇಳಿ
ಕಣ್ಣು ನೋಡು, ಎಲ್ಲೆಲ್ಲ ನೋಡ್ತೀಯ ಮರ ಎಲ್ಲ. ಹಾ, ಅದೇ ಅಂದ್ಬಿಟ್ಟು ನಡೀರಿ ಎಲ್ಲೇ ಹೇಳ್ತೀನಿ ಅಂತ ಎಲ್ಲ ಹೋಗ್ಬೇಕು.
ಹಂಗ ಹೇಳ್ಬಿಟ್ಟು ಎಕ್ಸಿಟ್ ಇದೆ.
ಆಕ್ಷನ್.
ಆಹಾ
ಪುನೀತ್, ಕ್ಯಾಮ್ರಾ ಎಲ್ಲಿದೆ? ಎಲ್ಲಿ ನಿಲ್ಬೇಕು ನೀನು? ಹೆಂಗ್ ನಿಲ್ಬೇಕು? ಹಿಂದೆ ಹೋಗು, ಅವನು ಸರಿ ಸಮ ನಿಂತ್ಕೋ, ಅಂಟ್ಬೇಡ, ಸ್ವಲ್ಪ ಗ್ಯಾಪ್ ಕೊಡು.
ಈ ಗಣಪನ್ನ ತಗೊಂಡು Collect.
Action.
ಆಹಾ ಮಗ್ನೆ, ಇಲ್ಲೇ ಹೇಳಿದ್ರಲ್ಲ.
Ready ready, one more. ಅಲ್ಲಿ ಹತ್ರ ಇರು ಮೋಹಿತ್, ಹತ್ರ ಇರು, ಪೊಸಿಷನ್ ಕೊಡು ಒಂಚೂರು. ಹಾ, ಅಷ್ಟು ನಿಲ್ಬೇಕು. ರೆಡಿ, ಹೋಗಿ.
ಏನ್ರೋ ಇದು, ಎಲ್ಲ ಒಟ್ಟೊಟ್ಟಿಗೆ ಬಂದಿದ್ದೀರಾ?
ಧನ್ಯ, ಸ್ವಲ್ಪ ಸ್ಮೈಲ್ ಇರಲಿ,
ಶಾರ್ಟಲ್ಲ ನೋಡಿ.
ನಗ್ತಾ ಇರೋ ಆಲಿಯಾ, ಹರಳೆಣ್ಣ ಕುಡ್ದವ್ರ ಥರ ಇರಬೇಡ. ರೆಡಿ, ಓಕೆ ಆದ್ರೆ ಆಕ್ಷನ್.
ಅದೇ ಅಕ್ಕ, ಗೊತ್ತಲ್ಲ, ನಾನು ಈ ಏರಿಯಾಗೆ ನಂಬರ್ 1 ಪ್ಲಾನು.
ಅಲ್ಲ,
ಅಕ್ಕ ನಿಂಗೆ ಗೊತ್ತಲ್ವಾ, ಪ್ಲಾನ್ ಮಾಡೋದ್ರಲ್ಲಿ ನಾನು ಈ ಏರಿಯಾಗೆ ನಂಬರ್.
ನಾನು ಅಕ್ಕ ನಿನಗೆ ಗೊತ್ತಲ್ಲ, ಪ್ಲ್ಯಾನ್ ಮಾಡಿದ್ರೆ ನಾನು ಏರಿಯಾಗೆ ನಂಬರ್ 1. ಬಿಲ್ಡಪ್ ಕೊಡು. ಆಕ್ಷನ್.
ಅಕ್ಕ ಗೊತ್ತಲ್ಲ, ನಾನು ಈ ಪ್ಲಾನ್ ಮಾಡೋದ್ರಲ್ಲಿ
ನಾನು ಈ ಪ್ಲ್ಯಾನ್ ಮಾಡೋದ್ರಲ್ಲಿ ಬರಲ್ಲ ಅಕ್ಕ, ಗೊತ್ತಲ್ಲ, ಪ್ಲ್ಯಾನ್ ಮಾಡೋದ್ರಲ್ಲಿ ನಾನು ಈ ಏರಿಯಾಗೆ ನಂಬರ್ 1. ಆಕ್ಷನ್.
ನಾನ್ ಗೊತ್ತಲ್ಲ.
ಅಲ್ಲ, ನಾನು ಗೊತ್ತಲ್ಲ ಬರಲ್ಲ ಅಕ್ಕ, ನಿನಗೆ ಗೊತ್ತಲ್ಲ.
ರೆಡಿ. ಅಕ್ಕ ನಿನಗೆ ಗೊತ್ತಲ್ಲ. ಆಕ್ಷನ್.
ಅಕ್ಕ, ನಿಮ್ಗೆ ಗೊತ್ತಲ್ಲ, ನಾನು ಈ ಏರಿಯಾದಲ್ಲಿ ಪ್ಲಾನ್ ಮಾಡಿದ್ರಲ್ಲೇ ನಂಬರ್ 1.
ರಾಂಗ್ ಆಯ್ತು ಪುಟ.
ಅಕ್ಕ, ನಿಂಗೆ ಗೊತ್ತಲ್ಲ, ನಾನು ಈ ಏರಿಯಾಗೆ ನಂಬರ್ 1.
ಹೇಳ್ಕೊ, ಡೈಲಾಗ್ ಹೇಳ್ಕೊ. ಅಕ್ಕ ನಿನಗೆ ಗೊತ್ತಲ್ಲ, ಪ್ಲಾನ್ ಮಾಡೋದ್ರಲ್ಲಿ ಹೇಳ್ಪುಟ.
ಅಕ್ಕ, ನಿಮ್ಗೆ ಗೊತ್ತಲ್ಲ, ನಾನು ಪ್ಲಾನ್ ಮಾಡೋದ್ರಲ್ಲಿ ಏರಿಯಾಗೆ ನಂಬರ್ ನಂಬರ್ 1.
ನಂಬರ್ 1. ಹಾ.
ಎಲ್ಲಿ ಏನೇ ಸಮಸ್ಯೆ ಆದ್ರೂ ನನ್ನೇ ಕರೀತಾರೆ.
ಏನ್ ಎಲ್ಲಿ ಏನೇ ಸಮಸ್ಯೆ ಆದ್ರೂ ನನ್ನೇ ಕರೀತಾರೆ, ಬಿಲ್ಡಪ್.
ಎಲ್ಲಿ ಏನೇ ಸಮಸ್ಯೆ ಆದ್ರೂ ನನ್ನೇ ಕರೀತಾರೆ.
ಹಾ, ಕರೆಕ್ಟ್. ಅಕ್ಕ
ನಿನ್ಗೆ ಗೊತ್ತಲ್ಲ, ಪ್ಲಾನ್ ಮಾಡೋದ್ರಲ್ಲಿ ನಾನು ಈ ಏರಿಯಾಗೆ ಫೇಮಸ್, ನಂಬರ್ 1.
ಆಕ್ಷನ್.
ಓಹೋ, ಅಲ್ಲಿಂದಾನೇ ನೀವೆಲ್ಲ
ಹೋಯ್ತು ಅಲ್ಲಿಂದಂತೆ. ಆಕ್ಷನ್.
ಓಹೋ, ಅಲ್ಲಿಂದಾನೇ ನೀವೆಲ್ಲ ಕೇಳಿಸ್ಕೊಂಡು ಇಲ್ಲಿ ಬಂದು ಡೀಲ್ ಮಾಡಿ.
ಆಕ್ಷನ್.
ಓಹೋ, ಅಲ್ಲಿಂದಾನೇ ನೀವೆಲ್ಲ ಕೇಳಿಸ್ಕೊಂಡು ಇಲ್ಲಿ ಬಂದು ಡೀಲ್ ಮಾಡ್ತಿದ್ಯಾ? ನಮ್ಮಮ್ಮನ್ ಮುಖ ನೋಡಿದ್ಯಾ? ಕಣ್ಣು ನೋಡಿದ್ರೆ ಸಾಕು, ಈ ಕಡೆ ತಲೆ ಕೂಡ ಮಲ್ಗಲ್ಲ ನೀನು. ಹೋಗ್ರೋ, ಕೆಲ್ಸ ನೋಡ್ಕೊಳ್ರು, ಹೋಗ್.
ಕ್ಯಾಮ್ರಾ ನೋಡ್ದಂಗಾಯ್ತು.
ಒನ್ ಮೋರ್ ಮಾಡ್ಲಾ?
ಹಾ, ರೆಡಿ. ಆದ್ರೆ ಕನ್ಫರ್ಮ್.
ಆದ್ರೆ ತರ್ಲೆ ಗಿರ್ಲೆ ಐಡಿಯಾಸ್ ಎಲ್ಲ ಕೊಟ್ಬಿಟ್ಟು ನನ್ಗಿಲ್ಲಿ ಮರ್ಯಾದೆ ತೆಗಿಬೇಡ.
ಅಲ್ಲ, ನಾನು ಸಿಕ್ಕಾಕೊಳ್ಳೋ ಥರ ಮಾಡಬೇಡ.
ಆದ್ರೆ ತರ್ಲೆ ತರ್ಲೆ ಐಡಿಯಾಸ್ ಎಲ್ಲ
ಫೋನ್
ಶುರುನೇ ಮಾಡಿಲ್ಲ.
ಆಗ್ಲೇ ಒಂದು ಮೀಟರ್ ಆಫ್ ಮಾಡ್ತಿದ್ದೀರಲ್ಲ.
ಆಗ್ಲೇ ಅಕ್ಕ.
ಅಲ್ಲ ಅಲ್ಲ, ನಿಂದು ಹಂಗಲ್ಲ ರಿಯಾಕ್ಷನ್. ಹಾ, ಏನು ಹಿಂಗೆ ಹೇಳ್ಬಿಟ್ರದು? ಅದ್ ರಿಯಾಕ್ಷನ್ ಅಲ್ಲಿರು. ಹಾ, ಹಿಂಗಿರು ಪುಟ. ಹಾ ಹಾ, ಕರೆಕ್ಟ್. ಆಕ್ಷನ್.
ಆಗ್ಲೇ ಶುರು,
ಇನ್ನಷ್ಟು
ಇನ್ನೂ ಶುರುನೇ ಆಗಿಲ್ಲ.
ಮಾಡಿಲ್ಲ.
ಇನ್ನೂ ಶುರುನೇ ಮಾಡಿಲ್ಲ.
ಹಾ ಅನ್ನೋ ಥರ ಇರು. ಆಕ್ಷನ್. ಒಂದ್ ಸ್ವಲ್ಪ ಕೆಳಗಡೆ ಕುತ್ಕೊಳ್ಳಿ. ಹಾ ಅನ್ನೋ. ಹಾ, ಪಕ್ಕದಲ್ಲಿ ಕುತ್ಕೊಂಡು ಹೇಳ ಅಕ್ಕ.
ಓವರ್ ಆಕ್ಟಿಂಗ್ ಬೇಡ, ಬಂದ್ ಕುತ್ಕೋ.
ಹಾ, ಓವರ್ ಆಕ್ಟಿಂಗ್ ಬೇಡ, ಬಂದು ಕೂತ್ಕೊ.
ಓವರ್ ಆಕ್ಟಿಂಗ್ ಬೇಡ, ಬಂದ್ ಕುತ್ಕೋ.
ಕೂತ್ಕೋಬೇಕು. ಓಕೆ. ಹಾ, ಯಾಕಕ್ಕ ಒರೆಸ್ಬಿಡ್ತೀನಿ, ಆಮೇಲೆ ಅದು ಚುಸ್ತು ಇದು ಚುಸ್ತು ಅಂತೇಳಿ. ಹಾ, ಏನದು?
ಒರೆಸ್ಬಿಡ್ತೀನಿ, ಆಮೇಲೆ ಅದು ಚುಚ್ತು ಇದು ಚುಚ್ತು ಅಂತ ಹೇಳಿ
ಹಾ ಹಾ, ಮಧ್ಯದಲ್ಲಿ ಅದು ಚುಸ್ತು ಇದು ಚುಸ್ತು ಅನ್ಬೇಡ,
ಮಧ್ಯದಲ್ಲಿ ಅದು ಚುಚ್ತು ಇದು ಚುಚ್ತು ಅನ್ಬೇಡ.
ನಾವೆಲ್ಲ ಮಣ್ಣಿನ ಮಕ್ಕಳು.
ನಾವೆಲ್ಲ ಮಣ್ಣಿನ ಮಕ್ಳು.
ಹಾ, ನಿಂದು ಇನ್ನೊಂದ್ಸರಿ ಮಾಡು ಮಾಡ್ಕೊ.
ಎದಳು ಎದಳು, ಒಂದ್ ನಿಮಿಷ ಒರೆಸ್ತೀನಿ, ಆಮೇಲೆ ಮಧ್ಯದಲ್ಲಿ ಅದ್ ಚುಚ್ತು ಇದ್ ಚುಚ್ತು ಅನ್ಬೇಡ.
ಹಾ, ಯಾಕಕ್ಕ ನಿನ್ ರಿಯಾಕ್ಷನ್ ಹಂಗಂದಿರು. ಹಾ
ನಾವೆಲ್ಲ ಮಣ್ಣಿನ ಮಕ್ಳು.
ಹಾ, ಒರ್ಸು ಅಂತ ಒರ್ಸಿ. ಹಾ, ಕೂತ್ಕೋ ಅನ್ನಿ, ಕೂತ್ಕೋ. ಆಮೇಲೆ ನೀವೇ ಕೂರಿಸ್ತೀರಾ? ಕೂತ್ಕೋ ಕೂತ್ಕೋ ಅಷ್ಟೇ. ಓಕೆ.
ಒರೆಸ್ತೀನಿ.
ಪುಟ ಹಂಗಲ್ಲ, ಅವ್ರನ್ನ ನೋಡ್ಬಾರ್ದು, ಎದುರುಗಡೆ. ಯಾಕಕ್ಕ ಭಯದಲ್ಲಿ ಎದುರುಗಡೆ ಕ್ಯಾಮ್ರಾ ಇದೆ ಅಲ್ಲ. ಹಾ, ನೋಡ್ತಾ ಇರಿ, ನಗ್ತಾ ಇರಿ ಎಲ್ಲ. ಆಕ್ಷನ್. ಸ್ವಲ್ಪ ಓವರ್ ಮಾಡು ಆಯ್ತಾ? ನನ್ನ ಧರ್ಮ ಸಾರ್ಥಕ.
ನನ್ ಜನ್ಮ ಸಾರ್ಥಕ ಆಯ್ತು. ನಿನ್ ತರ ಇನ್ನೊಂದ್
ನಿನ್ನ ಈ ಇದ್ರೆ ಇವ್ರಿಗೆ ನಿನ್ನ ಅಂತ ಒಂದಿರ್ಬೇಕಣ.
ನನ್ ಜನ್ಮ ಸಾರ್ಥಕ ಆಯ್ತು. ಇದ್ರೆ ಊರಿಗೆ ನಿನ್ನಂತವ್ರು ಇರ್ಬೇಕು ಕಣೋ.
ಅಲ್ಲ, ಜೋರಾಗೆ ಮಾಡಿ, ಅದು ನಿನ್ನಂತ ಇರಬೇಕು ಕಣೋ.
ಇದ್ರೆ ಊರಿಗೆ ನಿನ್ನಂತವ್ರು ಇರ್ಬೇಕು ಕಣೋ. ನೀವೆಲ್ಲ
ಸ್ವಲ್ಪ ನೋವಾಯ್ತೆ.
ನೀವೆಲ್ಲ ಇದೀರಾ ವೇಸ್ಟ್ ಗರ್ಲ್ಸ್, ವೇಸ್ಟ್ ಬಾಯ್ಸ್. ಏ ನೋಡೆ, ಇವನ್ ತರ ತಲೆ ನಿನ್ ಸತ್ತು ಈ ಜನ್ಮದಲ್ಲಿ ಬರಲ್ಲ.
ಇಲ್ಲಿಗೆ ಅಡ್ವಾನ್ಸ್ 10,000 ಸಾಕೇನಾ?
ಅಡ್ವಾನ್ಸ್ 10,000 ಸಾಕೇನು? ಇಲ್ಲ ಇನ್ನು ಎಕ್ಸ್ಟ್ರಾ ಕೊಡ್ಲಾ?
ಬೇಡ ಬೇಡ, ಸಾಕು. ಅದು ನಿಮಗೆ ಶಾಕು ಅಡ್ವಾನ್ಸ್.